ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಕವಿಃ ಕರೋತಿ ಕಾವ್ಯಾನಿ ರಸಂ ಜಾನಾತಿ ಪಂಡಿತಃ ತರುಸೃಜತಿ ಪುಷ್ಪಾಣಿ ಮರುದ್ವಹತಿ ಸೌಹೃದಂ. ಕವಿಃ ಕರೋತಿ ಕಾವ್ಯಾನಿ, ಕವಿಯು ಕಾವ್ಯವನ್ನು ರಚಿಸ್ತಾನೆ. ರಸಂ ಜಾನಾತಿ ಪಂಡಿತಃ, ಪಂಡಿತನಾದವನು ಅದರ ರಸವನ್ನು ಹೀರ್ತಾನೆ ಅಥವಾ ಸವಿತಾನೆ. ಹೇಗೆಂದರೆ ತರುಸೃಜತಿ ಪುಷ್ಪಾಣಿ, ಮರವು ಸೌರಭವನ್ನು ಸೂಸ್ತದೆ, ಹೂವನ್ನು ಅರಳಿಸ್ತದೆ. ಅದರ ಗಂಧವನ್ನು ಮರುದ್ವಹತಿ ಸೌರಭಂ, ಗಾಳಿಯು ಒಯ್ತದೆ. ಕವಿತಾ ರಚನೆ ಅನ್ನತಕ್ಕಂತಹದ್ದು ಅಷ್ಟು ಸುಲಭ ಅಲ್ಲ. ಎಲ್ಲರೂ ಕೂಡ ಕವಿಯಾಗೋದಕ್ಕೆ ಸಾಧ್ಯ ಇಲ್ಲ. ಕವಿ ಕ್ರಾಂತದರ್ಶಿ ಅಂತ ಹೇಳ್ತಾರೆ. ರವಿ ಕಾಣದ್ದನ್ನು ಕವಿ ಕಂಡ ಅಂತಲೂ ಕೂಡ ಹೇಳ್ತಾರೆ. ಕವಿ ಆಗಬೇಕು ಅಂತಾದರೆ ಪ್ರತಿಭೆ ಅನ್ನುವಂಥದ್ದು ಇರಬೇಕು, ಶಬ್ದಗಳ ಭಂಡಾರ ಇರಬೇಕು, ವಿಶೇಷವಾದಂತಹ ಆಲೋಚನಾ ಶಕ್ತಿ ಇರಬೇಕು. ಹೀಗಿದ್ದಾಗ ಅವನು ಉತ್ತಮ ಕವಿಯಾಗ್ತಾನೆ. ಹಾಗೆ ವಿಶೇಷವಾದಂಥ ವಿಚಾರಗಳನ್ನು ಆಲೋಚನೆ ಮಾಡತಕ್ಕಂಥ ಶಕ್ತಿಯೂ ಕೂಡ ಅವನಲ್ಲಿ ಇರಬೇಕು. ಹಾಗಿದ್ದಾಗ ಅವನು ಕವಿಯಾಗಬಲ್ಲ. ಅವನು ಕವಿಯ ಕಷ್ಟ ಕವಿಗೆ ಗೊತ್ತು. ಬಹಳ ಕಷ್ಟದಿಂದ ಅವನು ಕಾವ್ಯವನ್ನು ಬರೀತಾನೆ. ಆದರೆ ಅದರನ್ನು ಓದಿ ಆನಂದ ಪಡತಕ್ಕಂಥವನು ಇನ್ನೊಬ್ಬ. ರಸಂ ಜಾನಾತಿ ಪಂಡಿತಃ ಅಥವಾ ಜ್ಞಾನವನ್ನು ವಿದ್ಯಾವಂತರಾಗಿರ್ತಕ್ಕಂಥವರು ಅದನ್ನು ಓದಿ ಸಂತೋಷ ಪಡ್ತಾರೆ. ಹಾಗೆ ಮರವೂ ಕೂಡ ಒಂದು ಪ್ರತಿಮಾ ಯೋಗದಲ್ಲಿ ನಿಂತುಕೊಂಡು ಗಾಳಿ, ಮಳೆ ಇವು ಯಾವುದನ್ನು ಕೂಡ ಲೆಕ್ಕಿಸದೆ ಅದು ನಿಂತುಕೊಂಡು ಬಿಸಿಲಿಗೆ ಮೈಯೊಡ್ಡಿ ನಿಂತು ಹೂವನ್ನು ಬಿಡುತ್ತದೆ. ಆದರೆ ಗಾಳಿ ಅದರ ಸೌರಭವನ್ನು ಅಪಹರಿಸ್ತದೆ ಅಥವಾ ಅದನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗಿ ನಾಲ್ಕು ಜನರಿಗೆ ಅದರ ಸುವಾಸನೆಯನ್ನು ಬೀರ್ತದೆ. ಹಾಗೆ ಮನುಷ್ಯನ ಜೀವನ ಅನ್ನತಕ್ಕಂತಹದ್ದು ಕೂಡ ಈ ಬೇಕು ಬೇಡ ಅನ್ನತಕ್ಕಂತಹ ಎರಡು ರೀತಿಯಲ್ಲಿ ಕೂಡಿಕೊಂಡಿರ್ತದೆ. ಅಂದರೆ ಮನುಷ್ಯನಾಗಿರ್ತಕ್ಕಂಥವನು ತನ್ನ ಕರ್ತವ್ಯವನ್ನು ಅವನು ಮಾಡಬೇಕು. ಅದರಿಂದ ಅವನು ಅದರ ಫಲವನ್ನು, ತನ್ನ ಕರ್ತವ್ಯವನ್ನು ಮಾಡಿ ಅದರ ಫಲವನ್ನು ಅವನು ಅನುಭವಿಸಬೇಕು. ಕೆಲವು ಸಂದರ್ಭಗಳಲ್ಲಿ ಅವನಿಗೆ ಬೇಡವಾದ ವಿಷಯಗಳನ್ನು ಕೂಡ ಅವನು ಮಾಡಬೇಕಾಗಿ ಬರ್ತದೆ. ಹಾಗೆ ಬಂದಾಗ ಅವನು ಅದನ್ನು ಮಾಡಿ ಅದರ ಫಲದ ಚಿಂತನೆಯನ್ನು ಅವನು ಬಿಟ್ಟು ಬಿಡಬೇಕು. ಸಾಧಾರಣವಾಗಿ ಮನುಷ್ಯರಾಗಿರ್ತಕ್ಕಂಥವರು ಒಬ್ಬನ ಸುಖ ಇನ್ನೊಬ್ಬರ ಶ್ರಮದಿಂದ ಬಂದಿದ್ದು ಅಂತ ಹೇಳಿ ನಾವು ಭಾವಿಸಬೇಕಾಗ್ತದೆ. ರೈತನಾಗಿರ್ತಕ್ಕಂಥವನು ಕಷ್ಟಪಟ್ಟು ಬೆಳೆಯನ್ನು ಬೆಳೀತಾನೆ, ಅದನ್ನು ಇನ್ಯಾರೋ ಹೊತ್ಕೊಂಡು ಬಂದು ಅಂಗಡಿಗೆ ಹಾಕ್ತಾನೆ, ಅದನ್ನು ತೆಗೆದುಕೊಂಡು ಹೋಗಿ ಊಟ ಮಾಡತಕ್ಕಂಥವರು ಬೇರೆಯವರು. ಹೀಗಿದ್ದಾಗ ಒಬ್ಬರ ಶ್ರಮದಿಂದ ಇನ್ನೊಬ್ಬರು ಸುಖವನ್ನು ಪಡ್ತಾರೆ. ಆದ್ದರಿಂದ ರೈತ ಕಷ್ಟಪಡ್ತಕ್ಕಂಥದ್ದು, ಉಳಿದವರು ಅದನ್ನು ತಿನ್ನತಕ್ಕಂತಹದ್ದು. ಹಾಗೆ ಹತ್ತಿಯನ್ನು ಬೆಳೀತಕ್ಕಂಥ, ಬಟ್ಟೆಯನ್ನು ಹಾಕ್ಕೊಳ್ಳುವಂಥವ್ರು ಎಲ್ಲರೂ ಕೂಡ ಹತ್ತಿಯನ್ನು ಬೆಳೆದಿಲ್ಲ. ಅಥವಾ ಮರದ ಹಣ್ಣನ್ನು ನಾವು ತಿನ್ನುವಂತಹದ್ದೇ ಆದರೆ, ಆ ಮರದ ಹಣ್ಣನ್ನು ನಾವು ತಿನ್ನುವಂಥದ್ದೇ ಆದರೆ ಬೇರೆಯವರು ಆ ಹಣ್ಣನ್ನು, ಆ ಮರವನ್ನು ನೆಟ್ಟು ಬೆಳೆಸಿರ್ತಾರೆ. ಬೇರೆಯವರು ಆ ಮರವನ್ನು ನೆಟ್ಟು ಬೆಳೆಸಿದಾಗ ಅದರ ಹಣ್ಣನ್ನು ನಾವು ತಿನ್ನುತ್ತೇವೆ. ಹಾಗೆ ನಾವು ತಿನ್ನುವಂತಹ ಸಂದರ್ಭದಲ್ಲಿ ಯಾರು ಅದನ್ನು ನೆಟ್ಟಿ ಬೆಳೆಸಿದರೋ ಅವರನ್ನು ನಾವು ಸ್ಮರಿಸೋದೇ ಇಲ್ಲ. ಬೇರೆಯವರು ನೆಟ್ಟಂತಹ ಮರದ ಹಣ್ಣನ್ನು ನಾವು ತಿನ್ನೋದೇ ಆದರೆ ನಾವು ಕೂಡ ನಮ್ಮ ಮುಂದಿನವರಿಗಾಗಿ ಉತ್ತಮವಾಗಿರ್ತಕ್ಕಂತಹ ಮರವನ್ನು ನಡುವಂತಹದ್ದು, ಅದನ್ನು ಬೆಳೆಸುವಂತಹದ್ದು ನಮ್ಮ ಕರ್ತವ್ಯವೇ ಆಗತ್ತೆ. ಆದ್ದರಿಂದ ಮನುಷ್ಯನಾಗಿರ್ತಕ್ಕಂಥವನು ಕರ್ತವ್ಯ ಕರ್ಮಗಳನ್ನು ಅವನು ಯಾವಾಗಲೂ ಕೂಡ ಮಾಡಬೇಕು ಅನ್ನುವಂತಹದ್ದು. ಸಾಧಾರಣವಾಗಿ ಪರೋಪಕಾರವನ್ನು ಮಾಡತಕ್ಕಂಥವರು ಇದರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಪರೋಪಜೀವಿಗಳು ಅಂತ ಇರ್ತಾರೆ. ಪರೋಪಜೀವಿಗಳು ಅಂದರೆ ಬೇರೆಯವರಿಂದ ಉಪಕಾರವನ್ನು ಪಡೆದು ತಾವು ಜೀವನವನ್ನು ಮಾಡತಕ್ಕಂಥವರು ಪರೋಪಜೀವಿಗಳು. ಅವರು ಹೇಗಿರ್ತಾರೆ ಅಂತಂದರೆ, ಮರದ ಮೇಲೆ ಬಂದಳಿಕೆ ಅಂತ ಏನು ಹೇಳ್ತೀವಿ, ಅದು ಮರ ನೀರನ್ನು ಹೀರ್ತದೆ, ಆದರೆ ಅದರ ಮೇಲೆ ಬೆಳೆದಿರತಕ್ಕಂಥ ಬಂದಳಿಕೆ ಅನ್ನತಕ್ಕಂಥದ್ದು ಆ ಮರವನ್ನು ಹೀರಿ ಅದು ಬೆಳೀತಾ ಹೋಗ್ತದೆ. ಹಾಗೆ ಪರೋಪಜೀವಿಗಳಾಗಿರ್ತಕ್ಕಂಥವರು ಬೇರೆಯವರ ಶ್ರಮದಿಂದ ತಾವು ಸುಖವನ್ನು ಪಡ್ತಾ ಇರ್ತಾರೆ. ಅದು ಸರಿಯಾದಂತಹ ಮಾರ್ಗ ಅಲ್ಲ. ರಾಜಕೀಯದಲ್ಲೂ ಹಾಗೆ ಪ್ರಜೆಗಳ ಒಂದು ಶ್ರಮದಿಂದ ಅಥವಾ ಪ್ರಜೆಗಳನ್ನು ಕಷ್ಟಕ್ಕೆ ನೂಕಿ ತಾವು ಸುಖವನ್ನು ಪಡತಕ್ಕಂತಹ ವ್ಯಕ್ತಿಗಳನ್ನು ಕೂಡ ನಾವು ನೋಡ್ತೇವೆ. ಇಂದಿನ ಸಮಾಜದಲ್ಲಿ ನಾವು ನೋಡ್ತೇವೆ. ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆತಕ್ಕಂಥವರನ್ನು ಕೂಡ ನಾವು ನೋಡ್ತೇವೆ. ಇದು ಲೋಕ ಜೀವನ ಅನ್ನುವಂಥದ್ದು ಹೀಗಿರ್ತದೆ. ಯಾರೋ ಶ್ರಮ ಪಡ್ತಾರೆ, ಇನ್ಯಾರೋ ಸುಖವನ್ನು ಪಡ್ತಾರೆ ಅನ್ನುವಂತಹದ್ದನ್ನು ಮಾರ್ಮಿಕವಾಗಿ ಹೇಳತಕ್ಕಂತಹ ಈ ಒಂದು Subhashita ಅತ್ಯಂತ ಸೊಗಸಾಗಿರ್ತಕ್ಕಂತಹದ್ದು. ಎಲ್ರಿಗೂ ನಮಸ್ಕಾರ.